ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆಸೆ ಧಾರಾವಾಹಿಯಲ್ಲಿ ಇವತ್ತಿನ ಎಪಿಸೋಡ್ ತುಂಬಾ ಚೆನ್ನಾಗಿದೆ, ನೋಡೋಣ ಬನ್ನಿ. ಅತ್ತೆಗೆ ಸಕ್ಕರೆಗೆ ವಿಷಯ ಗೊತ್ತಾದ್ಮೇಲೆ ಸಕ್ಕರೆ ಹುಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ಇಲ್ಲಿ ಬಂದು ಮಂಜುಂಗೆ ಚೆನ್ನಾಗಿ ಬೈಯಕ್ ಶುರು ಮಾಡ್ತಾಳೆ. ಅವಾಗ ಅಲ್ಲಿನ್ ಪುರೋಹಿತರು ಹೂವ ಕೊಡೋ ಜನ ಇವ್ರು, ದೇವ್ರಿಗೆ ಯಾವಾಗ್ಲೂ ಫ್ರೀಯಾಗಿ ಹೂವ ಕೊಡೋದ್ರಿಂದ ಇವ್ರು ತುಂಬಾ ಒಳ್ಳೆ ಜನ ಅಂತ ಅನ್ಕೊಂಡಿದ್ರು. ಆದ್ರೆ ನಿನ್ ದುರಾಸೆಯಿಂದ ಅದನ್ನ ನಾಶ ಮಾಡ್ಬಿಟ್ಟೆ ಅಲ್ವಾ ಅಂತ ಪುರೋಹಿತರು ಮಂಜುನ್ಗೆ ಬೈತಾರೆ. ಇಂಥ ಒಳ್ಳೆ ತಾಯಿ ಹೊಟ್ಟೆಲಿ ಇಂಥ ಕೆಟ್ಟ ಮಗ ಹುಟ್ಬಾರ್ದಿತ್ತು. ಮೀನಾರಮ್ಮ ಅವಾಗ ಹೇಳ್ತಾರೆ, ಕೇಳಿಸ್ಕೊಂಡೇನೋ ನೋಡು, ಯಾಕೋ ಹಿಂಗ್ ಮಾಡ್ದೆ ಅಂತ ಹೇಳಿ ಮಂಜುಂಗೆ ಕೆನ್ ಕೆನೆ ಮೇಲೆ ಹೊಡಿತಾ ಇರ್ತಾರೆ. ಅವಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವ್ ಕರಗ್ಲಿ ಅಂತ ಹಿಂಗೆಲ್ಲ ಅವ್ರ ಅಮ್ಮ ಮಾಡ್ತಾ ಇರೋದು ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಸಕ್ಕರೆ ನಾನ್ ಕರಗ್ತೀನ, ನಾನ್ ಬಿಡ್ತೀನ ಅವ್ರನ್ನ, ಇರು, ಏ ಬಾರ ಈ ಕಡೆ ಅಂತ, ಏ ಬಾಮ ಈ ಕಡೆ ಅಂತ ಹೇಳಿ ಸಕ್ಕರೆ ಹೋಗ್ತಾಳೆ. ಆ ಹುಡ್ಗುನ್ ಜುಟ್ಟು ಹಿಡ್ಕೋಕ್ ಶುರು ಮಾಡ್ತಾಳೆ. ಅವಾಗ ಸಕ್ಕರೆ ಶರ್ಟ್ ಪೆಟ್ಟಿ ಹಿಡ್ಕೊಂಡು ನಿನ್ಗೆ ಇಲ್ಲೇನೋ ಬುದ್ಧಿ ಕಲ್ಸೋದ್, ನಡಿಯೋ ಪೊಲೀಸ್ ಸ್ಟೇಷನ್ ಹೋಗೋಣ ಅಂತ ಹೇಳ್ತಾಳೆ. ಅವಾಗ ಮೀನಾ, ಅಯ್ಯೋ ಅತ್ತೆ ಬೇಡ ಅತ್ತೆ ಬೇಡ ಅತ್ತೆ, ಇಲ್ಲೇ ಹೊಡೆದ್ಬಿಡಿ ಇಟ್ಟಿ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೊರ್ಟೋಗುತ್ತೆ ಅತ್ತೆ, ಪ್ಲೀಸ್ ಅತ್ತೆ, ನಿಮ್ ಕಾಲ್ ಕಟ್ಕೋತೀನತ್ತೆ, ಯಾವ ಕಾರಣಕ್ಕೂ ಹೋಗ್ಬೇಡಿ ಅತ್ತೆ, ನನ್ ಮರ್ಯಾದೆ ಹೋಗುತ್ತೆ, ನನ್ ತಮ್ಮನ್ ಭವಿಷ್ಯ ಹೋಗುತ್ತೆ ಅತ್ತೆ. ಆವಾಗ ಸಕ್ಕರೆ ಒಂದ್ ನಿಮಿಷ ಸೈಲೆಂಟ್ ಆಗಿ ನಿಂತ್ಕೊಂಡು ಮತ್ತೆ ಇನ್ನೆರಡ್ ನಿಮಿಷ ಆಗಿದ ತಕ್ಷಣ ಅವ್ನ್ ಜುಟ್ಟನ್ನ ಮಂಜುನ್ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗಕ್ ಶುರು ಮಾಡ್ತಾಳೆ. ಅವಾಗ ಮೀನಾ ಅವಳ ಕಾಲ್ ಹಿಡ್ಕೊತಾಳೆ, ಅಯ್ಯೋ ಅತ್ತೆ ಬಿಟ್ಬಿಡಿ ಅತ್ತೆ, ಅತ್ತೆ ನಿಮ್ ಕಾಲ್ ಬಿಡ್ತೀನಟ್ಟಿ, ನನ್ ತಮ್ಮನ್ ಬಿಟ್ಬಿಡಿ ಅಂತ ಎಲ್ಲ ಬೇಡ್ಕೋತಾಳೆ. ಆದ್ರೂ ಮೀನಾನ ಸಕ್ಕರೆ ಮೀನನ್ನ ಕಾಲಲ್ಲಿ ಒದ್ಯಕ್ ಟ್ರೈ ಮಾಡ್ತಾಳೆ. ಆದ್ರೂ ಮೀನಾ ಕಾಲ್ ಮಾತ್ರ ಬಿಡದೆ ಬಿಟ್ಬಿಡಿ ಅತ್ತೆ ಅಂತ ಕೇಳ್ತಾರೆ. ಮೀನಾ ಅವ್ರ ಅಮ್ಮನೂ ಬಿಟ್ಬಿಡಮ್ಮ, ಆಗೋಯ್ತು, ಅವ್ನ್ ತಪ್ಪು ಮಾಡಿದಾನೆ ಬಿಡು ಅಂತ. ಇದು ನೋಡ್ತಿದ್ ರೋಹಿಣಿ, ಅಯ್ಯೋ ಯಪ್ಪ ಇವ್ರೇನು ಹಿಂಗ್ ಮಾಡ್ತಾವ್ರೆ, ಇವ್ರೇನ್ ಹೆಂಗ್ಸ ಅಲ್ಲ, ಅವ್ರು ಮಾಡಿರೋ ಒಂದ್ ಚಿಕ್ಕ ತಪ್ಪಿಗೆ ಹಿಂಗ್ ಮಾಡ್ತಾವ್ರೆ, ಇನ್ನೇನೋ ನನ್ ತಪ್ಪೇನೋ ಗೊತ್ತಾದ್ರೆ ನನ್ ಪರಿಸ್ಥಿತಿ ಏನಾಗತ್ತಪ್ಪ ಅಂತ ಹೇಳಿ ರೋಹಿಣಿ ಯೋಚನೆ ಮಾಡ್ತಾಳೆ. ನಾನು ಜುಟ್ಟು ಹಿಡ್ಕೊಂಡು ಒಮ್ಮ ರೋಡಲ್ಲೆಲ್ಲ ಎಳ್ಕೊಂಡ್ ಬಂದ್ಬಿಡ್ತಾಳೆ ಅಂತ ಒಂದ್ ನಿಮಿಷ ರೋಹಿಣಿ ನೆನ್ಸ್ಕೊತಾಳೆ, ನೆನ್ಸ್ಕೊಂಡು ಎದ್ರುಕೋತಾಳೆ. ಆದ್ರೂ ಸಕ್ಕರೆ ಮಾತ್ರ ಆ ಹುಡ್ಗುನ್ ಜುಟ್ಟು ಬಿಡಲ್ಲ, ಈ ಕಡೆ ಮೀನು ಕಾಲ್ನು ಎಳ್ಕೊಂಡ್ ಮುಂದಕ್ಕೆ ಹೋಗ್ತಾನೆ ಇರ್ತಾರೆ. ಎಷ್ಟ್ ಜನ ತಡೆದ್ರು ಸಕ್ಕರೆ ಮಾತ್ರ ನಿಂತ್ಕೊಳ್ಳೋದೇ ಇಲ್ಲ, ಅವ್ನ್ ಜುಟ್ಟು ಹಿಡ್ಕೊಂಡ್ ಎಳ್ಕೊಂಡ್ ಹೋಗ್ತಾನೆ ಇರ್ತಾರೆ. ಅಲ್ಲಿ ನಿಂತಿದ್ದ ಅಕ್ಕಪಕ್ಕದ ಜನ ಎಲ್ಲ ನೋಡಿ, ಇವಳು ಏನ್ ಹೆಂಗ್ಸು ಹಿಂಗ ಆಡ್ತಾವಳಲ್ಲ ಅಂತ. ಆಮೇಲೆ ಬೊಯ್ಯ ಗದ್ರತಾನೆ, ಏಯ್ ಬಿಡಮ್ಮ, ನೀನೇನ್ ಹೆಂಗ್ಸ ಗಂಡ್ ಬೀರಿನ, ಆ ಹುಡ್ಗುನ್ ಜುಟ್ಟು ಹಂಗ್ ಹಿಡ್ಕೊಂಡಿದ್ಯಲ್ಲ, ಅವನೇನಾರ ಆತ್ಮಹತ್ಯೆ ಮಾಡ್ಕೊಬಿಟ್ರೆ ಏನ್ ಮಾಡ್ತೀಯ ನೀನು, ಏನ್ ಆ ಹುಡ್ಗುನ್ ಪಬ್ಲಿಕ್ ಅಲ್ಲಿ ಹಿಂಗೆಲ್ಲ ಹೊಡಿತಿದ್ಯಾ? ಅವಾಗ ಸಕ್ಕರೆ ಯಾವನೋ ಅವ್ನ್ ಮಾತಾಡ್ತಾ ಇರೋದು, ನಿಮ್ಮಪ್ಪನ್ ಮನೆ ದುಡ್ಡು ಎತ್ಕೊಂಡ್ ಹೋಗಿದ್ರೆ ನಿಂಗ್ ಗೊತ್ತಾಗಿರೋದ್ ಕಣಲ್ಲ, ಅದಕ್ಕೆ ಮಾತಾಡ್ತಿದ್ಯಾ ಅಂತ. ಮುಚ್ಚಮ್ಮ ಬಾಯ್ನ, ವಯಸ್ಸು ಹುಡ್ಗುನ ಹಿಂಗ್ ಎಳ್ಕೊಂಡ್ ಹೋಗ್ತಿದ್ಯಲ್ಲ, ಅವ್ನ್ ನಾಳೆ ದಿನ ಏನಾರು ಮಾಡ್ಕೊಂಡ್ರೆ ಏನ್ ಮಾಡ್ತೀಯ ನೀನು? ಅವಾಗ ಆ ದೇವಸ್ಥಾನ ಪುರೋಹಿತರು ಹೇಳ್ತಾರೆ, ಆ ಹುಡ್ಗ ತಪ್ಪು ಮಾಡಿರೋದು ನಿಜ ಆದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು, ಅವ್ನಿಗೆ ಚಪ್ಪಲಿ ಹೊಡೆದಿ ರೋಡಲ್ಲೆಲ್ಲ ಇಷ್ಟೊಂದು ಅವಮಾನ ಮಾಡ್ಬಾರ್ದು. ಜನಗಳ ಮಾತ್ ನೋಡಿ ಸಕ್ಕರೆಗೆ ಅವಮಾನ ಆಗುತ್ತೆ. ಆದ್ರೂ ಅವಳು ಮಂಜುನ್ ಜುಟ್ ಬಿಡದೆ ಹಾಗೆ ಹಿಡ್ಕೊಂಡ್ ನಿಂತಿರ್ತಾರ. ಅವ್ರಮ್ಮ ಕೆಳಗಡೆನೆ ಕುಸ್ತು ಬಿದ್ದೋಗ್ತಾರೆ. ಅದು ನೋಡಿ ಮೀನಾ ಓಡೋಗ್ತಾಳೆ. ಅವಾಗ ಕನಕ ಬಂದ್ ಕೇಳ್ತಾಳೆ, ಅತ್ತೆ ಇದೊಂದ್ ಸತಿ ಬಿಟ್ಬಿಡಿ ಅತ್ತೆ, ಅವ್ನ್ ಮಾಡಿದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅತ್ತೆ, ಇವತ್ತು ಇದೊಂದ್ ಸತಿ ಕ್ಷಮಿಸ್ಬಿಡಿ ಅತ್ತೆ ಅಂತ ಕೇಳ್ಕೊತಾಳೆ. ಸಕ್ಕರೆ ಅವಾಗ ಜನರುಗಳೆಲ್ಲ ಸೇರಿ ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ ನೀನು, ಏಯ್ ಮೀನಾ, ಸಕ್ಕರೆ ಶಾಂತಿ ನಿವಾಸದಲ್ಲಿ ಮನೆ ಬಗ್ಗೆ ನಿಂಗ್ ಗೊತ್ತಿಲ್ಲ, ಈ ಶಾಂತಿ ಕ್ರಾಂತಿ ಬಗ್ಗೆ ನೀನು ಗೊತ್ತಿಲ್ಲ ಕಣೆ, ಇಷ್ಟು ದಿನ ನೋಡಿದ್ದಲ್ಲ ಕಣೆ ನನ್ನನ್ನ, ನೀನು ಇನ್ಮೇಲ್ ನೋಡ್ತಿರ್ತೀಯ, ಇನ್ಮೇಲೆ ಆ ಮನೆಗ್ ನಿನ್ ಕಾಲ್ ಇಕ್ಕಿದ್ರೆ ಅಂದ್ರೆ ಕತ್ತರಿಸ್ಬಿಡ್ತೀನಿ ಕಣೆ. ಅವಾಗ ಮೀನಾ ಓಡ್ ಬಂದೆ ಅವ್ರ ಅತ್ತೆ ಹತ್ರ, ಅಮ್ಮ ಈ ತರ ಮಾಡ್ಬೇಡಿ ಅಮ್ಮ, ಅವಳು ನಿಮ್ ಮನೆ ಸೊಸೆ ಕಣಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಕರೆ ಕಳ್ಬಟ್ಟಿ ಮಕ್ಳೆಲ್ಲ ನನ್ ಮನೆ ಸೊಸೆ ಹೇಗೆ ಆಯ್ತಾರೆ ಅಂತ ಕೇಳ್ತಾರೆ. ಏಯ್, ನೀವ್ ಪೂಜೆ ಮಾಡ್ತಾ ಇರೋ ದೇವ್ರ ಮುಂದೆ ನಿಂತ್ಕೊಂಡ್ ಹೇಳ್ತಾ ಇದೀನಿ, ಇನ್ಮೇಲೆ ಇವಳಿಗೆ ನಮ್ಮ ಮನೇಲಿ ಜಾಗ ಇಲ್ಲ, ರೋಹಿಣಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಸಕ್ಕರೆ ಓಡ್ತಾಳೆ. ಓಡ್ತಾ ಆಮೇಲೆ ಇನ್ನೊಂದೆರಡ್ ನಿಮಿಷ ಯೋಚನೆ ಮಾಡಿ ಮುಂದೆ ಇಟ್ಟಿದ್ ಕಾಲ್ನ ಹಿಂದಗಡೆ ಎರಡ್ ಸತಿ ಬಂದ್ಬಿಟ್ಟು, ನನ್ ದುಡ್ಡಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರೇನ್ರೆ ನೀವು ಅಂತ ಹೇಳಿ ಆ ಗಿಡ ಹೂವದ್ದು ಗಾಡಿ ಹತ್ರ ಹೋಗಿ ನನ್ ದುಡ್ಡಲ್ಲಿ ಜೀವನ ಮಾಡ್ತಾವ್ರೆ ಅಂತೇಳಿ ಹೂವದ್ದು ರಾಶಿಯಲ್ಲೇ ಎತ್ ಬಿಸಾಕ್ತಾಳೆ. ಮೀನಾ ಅವ್ರ ಅಮ್ಮನ್ ಮೇಲೆಲ್ಲ ಬಿದ್ದೋಗುತ್ತೆ. ಹೂವಿನ ಗಾಡಿನೇ ಎತ್ ಬಿಸಾಕ್ತಾಳೆ. ಹೂವನ್ನೆಲ್ಲ ಕಿತ್ ಬಿದ್ದಾಕ್ತಾರೆ, ಹಾರಗಳನ್ನೆಲ್ಲ ಕಿತ್ತೆ ಆಚೆ ಹಾಕ್ತಾರೆ. ಜನ ನೋಡ್ತಾನೆ ಇರ್ತಾರೆ. ಸಕ್ಕರೆಗ್ ಸಿಟ್ಟೆದ್ಬಿಟ್ಟು ಆ ಹೂವಿನ ಅಂಗಡಿದ ಗಾಡಿನೇ ಎತ್ತಿ ಕಾಲಲ್ಲಿ ಒದ್ದಿ ಕೈಯಲ್ಲಿ ಎತ್ತಿ ಬಿಸಾಕ್ಬಿಡ್ತಾಳೆ. ಅದ್ ನೋಡಿದ್ ಮೀನಾ ಮತ್ತೆ ಮೀನಾ ಅವ್ರ ಅಮ್ಮನಿಗೆ ಶಾಕ್ ಆಗಿ ಗೊಳೋ ಅಂತ ಅಳಕ್ ಶುರು ಮಾಡ್ತಾರೆ. ಆದ್ರೂ ಅವ್ರು ಬೇಡಮ್ಮ ಅಂತ ಕೇಳಿದ್ರು ಸಕ್ಕರೆ ಒಪ್ಕೊಳ್ಳಲ್ಲ. ನನ್ ದುಡ್ಡಲ್ಲಿ ನೀವ್ ಜೀವನ ಮಾಡ್ತೀರಾ, ಇನ್ನು ನಾನೇನು ಅಂತ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಆ ಗಾಡಿ ಎಲ್ಲ ಬಿಸಾಕಿ ಹೊರ್ಡಕ್ ನಿಂತ್ಕೋತಾಳೆ. ಸಕ್ಕರೆ ರೋಹಿಣಿ ಬಾ ರೋಹಿಣಿ ಅಂತ ಹೇಳಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕ್ ಶುರು ಮಾಡ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ಸೂರ್ಯ ತಿರುಪ್ತಿಗೆ ಹೋಗ್ಬಿಟ್ಟು ವಾಪಸ್ಸು ಬರ್ತಾ ಇರ್ತಾರೆ. ಬರೋ ಟೈಮಲ್ಲಿ ಆ ಚಪ್ಲಿ ಹೊಲ್ಗಿತ್ತಿದ್ರಲ್ಲ ಅಜ್ಜಿ ತಾತದವ್ರು ಸಿಗ್ತಾರೆ. ಓ ಅಜ್ಜಿ ತಾತ ಅಂತ ಹೇಳಿ, ಅಜ್ಜಿ ತಾತ ಎಲ್ಲಪ್ಪ ಮೀನಾ ಅಂತ. ಮೀನಾ ನನ್ನ ನೆಂಟ್ರು ಬಹಳ ಬ್ಯುಸಿ ಇದ್ದಾಳೆ, ಅವಳು ಹೋದ್ಮೇಲೆ ನಾನು ಫೋನ್ ಮಾಡಿಸ್ತೀನಿ, ತಗೊಳ್ಳಿ ಪ್ರಸಾದ ಅಂತ ಕೇಳ್ತಾರೆ. ಎಲ್ಲೋಗಿದಪ್ಪ? ನಾನ್ ತಿರುಪ್ತಿಗೆ ಹೋಗಿದೆ. ತಗೊಳ್ಳಿ ಪ್ರಸಾದ ತಗೊಳ್ಳಿ, ಅವಳು ಬಂದ್ಮೇಲೆ ಮನೆಗೆ ಹೋಗ್ಬೇಕು, ಅವಳನ್ನೇ ಬಂದ್ಮೇಲೆ ಅವಳ ಕೈಲಿ ಫೋನ್ ಮಾಡಿಸ್ತೀನಿ, ಇಲ್ಲ ಕರ್ಕೊಂಡೇ ಬರ್ತೀನಿ ಅಂತ ಹೇಳ್ತಾರೆ. ಆಯ್ತು ಮಗನೇ ಅಂತ ಹೇಳ್ತಾರೆ ಅಜ್ಜಿ ತಾತ. ಅಲ್ಲಿ ಇಬ್ರು ಯಾರೋ ವಿಡಿಯೋ ನೋಡ್ತಿದ್ದೇನೋ ಆಡಗ್ಲೇನೆ ದುಡ್ಕದೆ ಹೆಂಗ್ ಆಗ್ಬಿಟ್ಟವ್ರಲ್ಲ ಜನ ಅಂತೆಲ್ಲ ಆಡ್ಕೊಂಡ್ ನಗಿತಾರೆ. ಅದು ಆದ್ರೂ ಸೂರ್ಯ ಅದನ್ನ ಅಬ್ಸರ್ವ್ ಮಾಡಲ್ಲ. ಅವನ್ ಪಾಡ್ಗೆ ಹೋಗ್ನೆ. ಸರಿ ಅಜ್ಜಿ ತಾತ ಬನ್ನಿ ನಿಮ್ಗೆ ರೋಡ್ ದಾಟ್ಸ್ತೀನಿ ಅಂತ ರೋಡ್ ದಾಟ್ಸ್ಬಿಟ್ಟು ಇವ್ರು ಮನೆಗೆ ಹೊರಡ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಮೀನಾ ಮೀನವ್ರಮ್ಮ ಕೆಳಗಡೆ ಬಿದ್ದು ಅಳ್ತಾ ಇರ್ತಾರೆ. ಪಾಪ ಅವ್ರು ನೆನ್ಸ್ಕೋತಾರೆ, ಮುಂಚೆ ನಮ್ಮ ಮನೆಯವ್ರು ಇದ್ದಂಗೆ ಲೈಫ್ ಹೇಗಿತ್ತು, ಈಗ ಹೇಗಿದೆ. ಅಲ್ಲಿರೋ ಅಕ್ಕಪಕ್ಕದವರೆಲ್ಲ ಹೂವಿನ ಗಾಡಿನ ಎತ್ತಿ ನಿಲ್ಸಿ, ಹೂವಿನ ಹಾರಗಳನ್ನೆಲ್ಲ ನಿಲ್ಸಿ ಅವ್ರು ಅಳ್ತಾ ಇರ್ಬೇಕಾದ್ರೆ ಅಲ್ಲಿನ ದೇವಸ್ಥಾನ ಪುರೋಹಿತರು ಬರ್ತಾರೆ. ಬಂದು, ಅಮ್ಮ ನೀವೆಷ್ಟು ಒಳ್ಳೆಯವರು, ನಿಮ್ಗೆ ಹಿಂಗ್ ಆಗ್ಬಾರ್ದಾಯ್ತು, ನಿನ್ ಗರ್ಭಗುಡಿಗೆ ಹೂವ ಕೊಡ್ತೆ, ಆದ್ರೆ ನಿನ್ ಗರ್ಭದಲ್ಲಿ ಒಂದ್ ಒಳ್ಳೆ ಮಗುನ್ ಕೊಡ್ಲಿಲ್ಲ ದೇವ್ರು ಅಂತ ಹೇಳಿ ಪುರೋಹಿತರು ಹೇಳಕ್ ಶುರು ಮಾಡ್ತಾರೆ. ಆದ್ರೆ ಜನಗಳು ಪಾಪ ಅದನ್ನೆಲ್ಲ ನಿಲ್ಸಿ ಹೂವೆಲ್ಲ ಎತ್ತಾಕ್ತಾರೆ. ಇವನಿಂದ ಇಷ್ಟ್ ಜನ ಮುಂದೆ ನಿನ್ ಮಾನ ಮರ್ಯಾದೆ ಎಲ್ಲ ಹೊರ್ಟೋಯ್ತಲ್ಲಮ್ಮ, ಮೀನನ್ ಕೈಲಿ ಹಾರ ತಗೊಂಡ್ರೆ ನಿಂತೋ ಮದ್ವೆನೂ ನಡ್ದೋಗುತ್ತೆ ಅಂತ ಅಂತಿದ್ರು. ಆದ್ರೆ ಆಗಿದ್ ಆಗೋಯ್ತು, ಏನು ಮಾಡಕ್ಕಾಗಲ್ಲ. ಆದ್ರೆ ಒಳ್ಳೆಯವ್ರಿಗೂ ಒಳ್ಳೇದೇ ಆಗೋದು, ಆ ದೇವ್ರು ನಿಮ್ನ ಯಾವತ್ತೂ ಕೈ ಬಿಡಲ್ಲ. ಸ್ವಲ್ಪ ಸಮಯ ಆಗತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಪುರೋಹಿತರು ಕೈ ಮುಗ್ದಿ ಅವ್ರು ಎದ್ದೊಟ್ಟೋಗ್ತಾರೆ. ಆವಾಗ ಮೀನವ್ರಮ್ಮ ಪುಷ್ಪಮ್ಮ ಎದ್ಬಿಟ್ಟು ಮಂಜು ಕೇಳ್ತಾರೆ, ಮಂಜ ಸಂತೋಷ ಏನೋ ನಿನ್ಗೆ, ಈಗ ಸಮಾಧಾನ ಆಯ್ತೇನೋ ಅಂತ. ಅವಾಗ ಮಂಜ ಕಾಲ್ ಹಿಡ್ಕೊಂಡ್ ಕೇಳ್ತಾನೆ, ತಪ್ಪಾಯ್ತಮ್ಮ, ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣಮ್ಮ, ಆನೆ ಹೊಟ್ಟೆಲಿ ಸೂಲಂಗಿ ಹುಟ್ಟಂಗ್ ಹುಟ್ಬಿಟ್ಟಲ್ಲೋ ನೀನು, ನಾನು ನಿಮ್ಮ ಅಪ್ಪ ಯಾವ್ದೋ ಜನ್ಮದಲ್ಲಿ ಇನ್ನೊಬ್ರು ಬೆನ್ಗೆ ಚೂರಿ ಹಾಕ್ಬಿಟ್ಟಿದೆ ಅನ್ಸತ್ತೆ, ಅದಕ್ಕೆ ನೀನು ಅವ್ನ್ ಸತ್ತಿ ನನ್ನ ಹೊಟ್ಟೆಲ್ ಹುಟ್ಟಿ ನೀನ್ ನನ್ ಬೆನಗ್ ಚೂರಿ ಹಾಕ್ಬಿಟ್ಟಿದ್ಯಾ ಕಣೋ. ಯಾವ ಜಾಗದಲ್ಲಿ ನಿಮ್ಮ ಅಪ್ಪನ್ ದೇವ್ರು ಅಂತಿದ್ರು ಆ ಜಾಗದಲ್ಲೇ ನಿಮ್ಮ ಅಪ್ಪನ ಮಕ್ಕಕ್ಕೆ ಮಸಿ ಬೆಳ್ದ್ಬಿಟ್ಟಲ್ಲೋ ನೀನು ಪಾಪಿ. ಎಲ್ಲಾರು ದೊಡ್ಡವರಾದ್ರೆ ಮಕ್ಳು ನಿನ್ನ ಚೆನ್ನಾಗ್ ನೋಡ್ಕೋತಾರೆ ಪುಷ್ಪಮ್ಮ, ನೀನ್ ತುಂಬಾ ಕಷ್ಟಪಟ್ ಸಾಕಿದ್ಯಾ ಅಂತಿದ್ರು, ಇದೇನೋ ನೀನ್ ನನ್ ನೋಡ್ಕೊಳ್ಳೋದು ಅಂತ.
ಏಯ್ ಯಾಕೋ ನೀನ್ ಕಳ್ತನ ಮಾಡ್ದೆ, ನಿಮ್ಮ ಅಪ್ಪ ಕುಡ್ಸಿದ್ ನಿನ್ಗೆ ಕಬ್ಬನ ಹಾಲನೆ ಹಾಲ ಅಲ್ಲ ಹಾಲ ಅಲ್ಲ ಅಲ್ಲ ಕಣೋ. ಅವಾಗ ಮಂಜ ಹೇಳ್ತಾನೆ, ಇಲ್ಲ ಅಮ್ಮ ಅವ್ರ ಮನೆಯವರೆಲ್ಲ ನನ್ನ ಕಳ್ಳ ಅಂತ ಹೇಳಿದ್ರು, ಅದು ಬಂದು ನಾನ್ ಕಾಗೆ ಸುಬ್ಬನ ಹತ್ರ ಹೇಳ್ದೆ, ಕಾಗೆ ಸುಬ್ಬ ಹೇಳ್ದಂಗ್ ನಾನ್ ಕೇಳ್ಬಿಟ್ಟೆ ಅಷ್ಟೇ ಅಂತ ಹೇಳ್ತಾನೆ. ಆವಾಗ ಪುಷ್ಪಮ್ಮ ಹೇಳ್ತಾಳೆ, ನೀ ಅವತ್ತು ನಿಮ್ಮ ಅಕ್ಕನ್ಗೆ ಸಾಯ್ಸಕ್ ನಿಂತಿದ್ದ, ನಿಮ್ ಭಾವ ಹೋಗ್ಲಿಲ್ಲ ಅಂದ್ರೆ ನಿಮ್ ಅಕ್ಕನ್ ಸಾಯ್ಸೇ ಬಿಡ್ತಿದ್ದೆ, ಇವತ್ತು ನಿನ್ನ ಈ ಪರಿಸ್ಥಿತಿಗ್ ತಂದ್ಬಿಟ್ನಲ್ಲೋ ಅವನು ಕಾಗೆ ಸುಬ್ಬ. ಅದಕ್ಕೆ ಪುಷ್ಪಮ್ಮ ಹೇಳ್ತಾಳೆ, ಈ ವಿಚಾರಕ್ಕೆ ಕಣೋ ನಿಮ್ಮ ಅಪ್ಪ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಅಂತದ್ರಲ್ಲಿ ನಿಮ್ಮ ಅತ್ತೆ ಇವ್ರ ಅತ್ತೆ ಬಾಯಿ ಬಂದಂಗೆ ಹೇಳ್ಬಿಟ್ಟು ಹೋದ್ರು ಕಣೋ, ಇದಕ್ಕೆಲ್ಲ ಕಾರಣ ಯಾರು, ನೀನೇ ಕಣೋ ಅಂತ ಚೆನ್ನಾಗ್ ಮಂಜುನ ಅವ್ರಮ್ಮ ಪುಷ್ಪ ಹೊಡಿಯಕ್ ಶುರು ಮಾಡ್ತಾಳೆ. ನಿಮ್ಮ ಅತ್ತೆ ಹೇಳಿದ್ ಕೇಳಿಸ್ಕೊಂಡೇನೆ ನೀನು ಅಂತ ಮೀನು ಕೇಳ್ತಾಳೆ. ಮದ್ವೆಗೆ ಆ ಮನೆಗ್ ಹೋಗಿದ್ಯಮ್ಮ, ಈಗ ಹೊಸ್ಲು ತುಳಿಬೇಡ ಅಂತ ಹೇಳೋರೆ, ಏನೇ ಮಾಡೋದು ನಾನು ಅಂತ ಕೇಳ್ತಾಳೆ. ಈಗ ನಿನ್ ಜೀವನ ಏನಾಗುತ್ತೆ, ಅಕಸ್ಮಾತ್ ಅವ್ರ ಮಾತ್ ಮೀರ್ ಹೋದ್ರು ನೀನ್ ಅಲ್ಲಿ ಜೀವಂತವಾಗಿ ಬದುಕಕ್ ಆಗತ್ತೇನೆ, ಬಿಡ್ತಾರೇನೆ ನಿನ್ನ? ಅವಾಗ ಕನಕ ಹೇಳ್ತಾಳೆ, ನೋಡ್ದಾ ಈ ರೌಡಿ ಸವಾಸ ದೋಷ ಮಾಡಿದ್ರೆ ಹೇಗಿರುತ್ತೆ ಅಂತ ಈಗ ಗೊತ್ತಾಯ್ತಾ ನಿನ್ಗೆ, ಅವನೇ ಈ ವಿಡಿಯೋನ ಲೀಕ್ ಮಾಡಿರೋದು. ಅವಾಗ ಮಂಜ ಹೇಳ್ತಾನೆ, ಆ ವಿಡಿಯೋನ ಲೀಕ್ ಮಾಡಿರೋದು ಅವನಲ್ಲ, ಈ ವಿಡಿಯೋ ಇದ್ದಿದ್ದು ಬರೇ ಬಾವನ್ ಫೋನಲ್ಲಿ ಮಾತ್ರ. ಬಾವನ್ ಫೋನ್ ಕಳ್ದೋಯ್ತಲ್ಲ, ಅವ್ರು ಯಾರ್ ಸಿಕ್ಕಿದ್ರು ಅವರೇ ಇದನ್ನ ವೈರಲ್ ಮಾಡಿರೋದು. ಆವಾಗ ಪುಷ್ಪಮ್ಮ ಬಂದ್ ಕೇಳ್ತಾಳೆ, ಈ ಸತ್ಯ ಭಾವ ನಿಮ್ಮ ಅಳಿಯನ್ ನನ್ನ ಅಳಿಯನ್ ಗೊತ್ತಿತ್ತ ಅಂತ. ಹೌದಮ್ಮ, ನನ್ಗೆ ಈ ವಿಷಯ ಗೊತ್ತಾದ್ಮೇಲೆನೆ ಭಾವ ನನ್ ಕೈ ಮುರಿದಿದ್ದು. ಅವಾಗ ಮೀನಾ, ಅಯ್ಯೋ ನಾನ್ ಎಂತ ಪಾಪಿ, ಎಂತ ತಪ್ಪು ಮಾಡ್ಬಿಟ್ಟೆ, ಅವ್ರ ಕೈ ಯಾಕೆ ಮುರ್ದೆ ಅಂತ ಹೇಳಿ ಬಾಯಿ ಬಂದಂಗೆಲ್ಲ ಅನ್ಬಿಟ್ಟೆ, ಹೊಟ್ಟೆಗ್ ಅನ್ನ ಹಾಕ್ತೆ, ಗೋಳಾಯಿಸ್ಬಿಟ್ಟೆ ಅವ್ರನ್ನ, ನಾನ್ ಎಲ್ ನೋವು ತಿಂತೀನೋ ಅಂತ ಹೇಳಿ ಈ ಸತ್ಯನ ಮುಚ್ಚಿಟ್ಕೊಂಡಿರೋ ಪುಣ್ಯಾತ್ಮ ಅವರು, ನನಗ್ ಒಳ್ಳೇದ್ ಮಾಡಕ್ ಹೋಗಿ ಅವ್ರು ನೋವು ತಿನ್ನಂಗ್ ಆಗೋಯ್ತಲ್ಲೋ. ಅದಕ್ಕೆ ಪುಷ್ಪಮ್ಮ ಬಂದ್ ಹೇಳ್ತಾಳೆ, ನಿನ್ ಗಂಡ ರೌಡಿ ಕೆಟ್ಟವನು ಅಂತ ಹೇಳ್ತಿದ್ರು, ಅಲ್ಲೂ ಏನೋ ಮಾತಾಡ್ದೆ ಸುಮ್ ನಿಂತಿದ್ನಲ್ಲಿ ನಿನ್ ಗಂಡ. ಈ ವಿಚಾರ ಗೊತ್ತಾದ ಮತ್ತೆ ಎದೆ ಹೊಡೆದು ಸತ್ತೋಗ್ತಾಳೆ ಅಂತ ಪುಣ್ಯಾತ್ಮ ಯಾವ ವಿಚಾರನೂ ಹೇಳಿಲ್ವಲ್ಲೋ. ಕನಕ ಶುರು ಮಾಡ್ತಾಳೆ, ಇಷ್ಟು ದಿನ ನಿನಗೋಸ್ಕರ ಗೋಳಾಡ್ಕೊಂಡು ಮನ್ಸಲ್ಲೇ ಕೊರಗುದ್ರಲ್ಲೋ, ಕೊನೆಗೆ ಜೈಲ್ಗೂ ಹೋದ್ರಲ್ಲೋ ಅಂತ. ಅದಕ್ಕೆ ಪುಷ್ಪ ಕೇಳ್ತಾರೆ, ಜೈಲ್ಗೆ ಹೋದ್ರ? ಹೌದಮ್ಮ, ಅಟೆಂಡೆನ್ಸ್ ಕಮ್ಮಿ ಇತ್ತು ಅಂತ ಹೇಳಿ ಇವ್ನ ಎಕ್ಸಾಮ್ ಕುಣ್ಸಲ್ಲ ಅಂದ್ರು. ಅವಾಗ ಅಕ್ಕನು ಭಾವನೆ ಸೇರ್ಕೊಂಡು ಡ್ರಾಮಾ ಮಾಡಿ ಆಕ್ಟಿಂಗ್ ಮಾಡಿ ಇವನ್ನ ಎಕ್ಸಾಮ್ ಬರೆಯಂಗ್ ಮಾಡೋದ್ರಮ್ಮ, ಅವಾಗ ಭಾವ ಜೈಲ್ಗೂ ಹೋಗಿದ್ರಮ್ಮ ಅಂತ. ಅಯ್ಯೋ ಅಂತ ಪುಷ್ಪಮ್ಮ ಕೆಳಗ್ ತಲೆ ಹೊಡ್ಕೊಂಡ್ ಬಿದ್ದೋಗ್ತಾಳೆ. ಇಷ್ಟೆಲ್ಲ ಮಾಡ್ದೇನೋ ಆ ಪುಣ್ಯಾತ್ಮ, ನೀನ್ ಹುಟ್ಲಿಲ್ಲ ಅಂತ ಹರಕೆ ಉಟ್ಕೊಂಡ್ ಹುಟ್ಟುದೇನೋ, ನಾನೇನ್ ನಿನ್ ಕೈ ಮುಗ್ದಿದ್ನೇನೋ, ಗಂಡ್ಮಗ ಆಗ್ಲಿಲ್ಲ ಅಂತ ನಾನ್ ಯಾವ್ದೇವ್ರಿಗೂ ಹರಕೆ ಕಟ್ಟಿರ್ಲಿಲ್ವಲ್ಲೋ, ಯಾಕೋ ಹುಟ್ಟುದೆ ಅಂತ ಹೇಳಿ ಹೊಡಿಯಕ್ ಶುರು ಮಾಡ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ಎಷ್ಟು ಹೊಡಿತೀಯ ಬಾಮ್ಮ, ಜನ ಎಲ್ಲ ನಮ್ನೆ ನೋಡ್ತಿದ್ದಾರೆ, ಮನೆಗ್ ಹೋಗೋಣ ಬಾಮ್ಮ ಅಂತ ಹೇಳಿ ಹೊರ್ಟೋಗ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಸಕ್ಕರೆ ಮತ್ತೆ ರಂಗನಾಥ್ ಎಲ್ಲಾರು ಒಂದೇ ಕಡೆ ನಿಂತಿರ್ತಾರೆ. ಸಕ್ಕರೆ ಹೇಳ್ತಾಳೆ ರಂಗನಾಥ್ಗೆ, ಅವಳು ಬೇಡ ಬೇಡ ಅಂತ ನಾನ್ ಬಡ್ಕೊಂಡೆ, ಏನೋ ಒಳ್ಳೆವಳು ಅಂತ ಸೇರ್ಸ್ಕೊಂಡ್ರಿ, ಅಂಗ್ಳಲ್ಲಿ ಬೆಳ್ದಿರೋ ಸಗಣಿನ ಕಾಲ್ಗ್ ಮೆತ್ಕೊಂಡು ಮನೆಯೆಲ್ಲ ಓಡಾಡ್ತಿದ್ದೀರಾ, ನೋಡ್ರಿ ನೋಡ್ರಿ ಮನೆ ತುಂಬಾ ನಾರ್ತಾ ಇದೆ, ಹೊಸ್ಲು ತೊಳಿಬೋದು, ಆದ್ರೆ ಆ ವಾಸನೆ ತಡಿಯಕ್ಕಾಗತ್ತೇನ್ರಿ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ರೋಡಲ್ಲಿ ಹೋಗೋರೆಲ್ಲ ನಿನ್ನ ಕಂಡುಹಿಡಿಬೋದಮ್ಮ, ಪಬ್ಲಿಕ್ ಫಿಗರ್ ಆಗ್ಬಿಟ್ಟೆ ಕಣಮ್ಮ ನೀನು ಅಂತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೀವು ಬ್ಯಾಗ್ ಕಿತ್ಕೊಂಡ್ ಹೋಗಿರೋದು, ಆ ದುಡ್ಡನ್ನ ಅವ್ನ್ ಎತ್ಕೊಂಡಿರೋದು, ಚಪ್ಲಿಲ್ ಹೊಡೆದಿದ್ದು ಎಲ್ಲ ವೈರಲ್ ಆಗ್ಬಿಟ್ಟಿದೆ ಅತ್ತೆ. ಆವಾಗ ರಂಗನಾಥ್ ರೋಹಿಣಿಗೆ ಸಾಧನೆ ಅಂತ ತರ ಮಾತಾಡ್ತಿದ್ಯೇನಮ್ಮ ಅದನ್ನ? ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಹೌದು ನಾನ್ ಮಾಡಿರೋ ಸಾಧನೆ ಅಲ್ಲ, ಅದ ಮೀನನ್ ತಮ್ಮ ಮಂಜ ಅವನ್ ಮಾಡಿರೋದೇ ಸಾಧನೆ ಅಲ್ವೇನ್ರಿ? ಅಲ್ಲ ಕಡ್ ಬಡವ ನನ್ ಮಗ ಅವನು, ಕಳ್ಳನ್ ಮಗ ಅವನು, ಅವ್ನ್ ನನ್ ದುಡ್ಡೇ ಬೇಕಾಗಿತ್ತ, ನನ್ ಹೊಟ್ಟೆ ಉರ್ಸ್ದವ್ರೆಲ್ಲ ಉಸೂರ್ ಅಂತ ಹೋಗ್ಬಿಡ್ತಾರೆ, ನೋಡ್ತಾ ಇರಿ ಅವನ್ನ, ಮನೆ ಉರ್ದಿ ಬೂದ್ ಬೂದಿ ಆಗೋಗುತ್ತೆ ಅಂತ ಕೈ ನೆಟ್ಗೆಗಳೆಲ್ಲ ಮುರಿಯಕ್ ಶುರು ಮಾಡ್ತಾಳೆ ಸಕ್ಕರೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಅನ್ಯಾಯ ಆಗಿದೆ, ಅದಕ್ಕೊಂದ್ ಮರ್ಕನೂ ನನಗಿದೆ, ಹಾಗಂತ ಇದನ್ನ ಮುಂದುವರ್ಸ್ಬೇಡ, ಇಲ್ಲಿಗೆ ನಿಲ್ಸು ಶಾಂತಿ. ಅಷ್ಟೊತ್ತಲ್ಲಿ ಸೂರ್ಯ ಬರ್ತಾನ, ಅಪ್ಪೋ ಅಂತ. ಅಪ್ಪ ನಾನ್ ತಿರುಪ್ತಿಗೆ ಹೋಗಿದ್ದೆ, ತಗೊಳಪ್ಪ ಲಡ್ಡು ತಿನ್ನಪ್ಪ ಅಂತ ಅವ್ರ ಅಪ್ಪನ ಹತ್ರ ಲಡ್ಡು ಕೊಡ್ತಾನೆ. ಆದ್ರೆ ಅವ್ರ ಅಪ್ಪ ಅವ್ನ ಮಗ ನೋಡ್ಕೊಂಡು ನಿಂತ್ಕೊಬಿಡ್ತಾನೆ. ಅವ್ನಿಗೆ ಯಾಕೋ ಡೌಟ್ ಬರುತ್ತೆ, ಯಾಕೆ ನಮ್ಮ ಅಪ್ಪ ಹಿಂಗವ್ರಲ್ಲ ಅಂತ. ಅವಾಗ ಮನೋಜ ಬರ್ತಾನೆ, ಏ ಗೋವಿಂದ ಅನ್ಕೊಂಡು ಲಡ್ಡು ತಿನ್ಬಿಡು ಅಂತ. ಆದ್ರೂ ಅವ್ನ್ ತಿನ್ನಲ್ಲ. ಆವಾಗ ಪೋಟ್ರಮ್ಮ ನೀನಾದ್ರು ಬಾಯಿಗೆ ಲಕ್ಕ ಪಕ್ಕ ಪಕ್ಕ ಅಂತ ಹಾಕೋಬಿಡು ಅಂತ ಹೇಳ್ತಾರೆ. ಆದ್ರೂ ಅವ್ರು ಹಾಕೊಳ್ಳಲ್ಲ. ಇಲ್ಲಿ ಸಕ್ಕರೆಗೆ, ಸಕ್ಕರೆ ಯಾಕೆ ಸಕ್ಕರೆ ಅವರೇ ತಗೊಳ್ಳಿ ನೀವು ಹಾಕೊಳ್ಳಿ ಅಂತ ಹೇಳ್ತಾಳೆ. ಆದ್ರೂ ಹಾಕೊಳ್ಳಲ್ಲ. ಅವಾಗ ಸಕ್ಕರೆ ಹೇಳ್ತಾಳೆ, ಏ ಲಡ್ಡು ಯಾಕೋ ತಂದೆ, ನೀನ್ ಹೆಂಡ್ತಿಗೆ ಇಷ್ಟ ಆಗೋ ತರ ಅದು ಹಲ್ವಾ ತರ್ಬೇಕಾಗಿತ್ತು ಕಣೋ ಅಂತ. ಅದು ತರನ ಬಿಡಿ, ಅದೆಲ್ಲ ಏನ್ ದೊಡ್ಡ ವಿಷಯ ಅಂತ ಹೇಳ್ತಾನೆ ಸೂರ್ಯ. ಅವಾಗ ಸಕ್ಕರೆ ಸೂರ್ಯ ಕೇಳ್ತಾನೆ, ಮೀನಾ ಮೀನಾ ಅಂತ, ಮೀನಾ ಮನೇಲಿ ಇಲ್ಲ ಅಂತ, ಎಲ್ಲೋದ್ಲು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಯಾರೇ ಗೊತ್ತು ಅಂತ. ಆವಾಗ ಸೂರ್ಯ ಬಂದಿದ್ ರಂಗನಾಥ್ ಕೇಳ್ತಾರೆ, ಅಪ್ಪ ಎಲ್ಲಿ ಮೀನಾ, ಮೀನಾ ಎಲ್ಲೋಗಿದ್ದಾಳೆ ಅಂತ. ಮನೇಲಿ ಇಲ್ಲಪ್ಪ ಅವಳು ಅಂತ ರಂಗನಾಥ್ ಹೇಳ್ತಾರೆ. ಹಲೋ ಮ್ಯಾಚ್ ಬೆನ್ನಿ ಮ್ಯಾನ್, ಯಾರು ಏನಾರು ಮಾಡಿದ್ರೆ ವಿಡಿಯೋ ಮಾಡ್ಕೊಂಡ್ ಬಂದು ತಂದು ತೋರಿಸ್ತಿದ್ದೆ, ಫೋಟೋ ಎಲ್ಲ ತೋರಿಸ್ತಿದ್ದಲ್ಲ, ಇವತ್ತು ಎಕ್ಸ್ಟ್ರಾನರಿ ಇರೋದು ಒಂದು ವಿಡಿಯೋ ತೋರಿಸ್ತೀನಿ ಬಾ ಅಂತ ಹೇಳಿ ಕರಿತಾನೆ ಮನೋಜ. ಸೂರ್ಯ ಆ ವಿಡಿಯೋ ನೋಡ್ತಾ ಇದ್ದಂಗೆ ಶಾಕ್ ಆಗ್ಬಿಡ್ತಾನೆ, ಅಯ್ಯೋ ವಿಡಿಯೋ ಲೀಕ್ ಆಗ್ಬಿಟ್ಟಿದ್ಯಲ್ಲ ಅಂತ. ನಾಳೆ ಎಪಿಸೋಡಲ್ಲಿ ಏನಾಗತ್ತೆ, ಮೀನಂಗ್ ತೊಂದರೆ ಆಗತ್ತಾ, ಸೂರ್ಯ ಬಿಡ್ತಾನ, ಈಗ ಮಂಜುನ ಕಾಪಾಡ್ತಾನ ಸೂರ್ಯ? ಹಾಗಾದ್ರೆ ನೋಡ್ಬೇಕು ಅಂದ್ರೆ ನಾಳೆನ ಬ್ಲಾಗ್ನ ಮಿಸ್ ಮಾಡದೆ ನೋಡಿ. ನಿಮ್ಗೆ ಈ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.